ನಾನು ಬಸಂತಪ್ಪ ಕೊಡ್ತೇನೆ, ಎಲ್ಲ ಪಟ್ಟಿದೆ, ಯಾರ್ಯಾರು ಬಂದಿದೆ ಅಂತ ಹೇಳಿ ಕೈಯಲ್ಲಿ.
16ನೇ ಬಜೆಟ್ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು 16ನೇ ಬಜೆಟ್ ಅನ್ನ 4,09,549 ಕೋಟಿ ರೂಪಾಯಿ ಬಜೆಟ್ ಅನ್ನ, ದೊಡ್ಡ ಪ್ರಮಾಣದ ಬಜೆಟ್ ಅನ್ನ ಮಂಡನೆಯನ್ನ ಮಾಡಿದ್ದಾರೆ.
ನೆಕ್ಸ್ಟ್ ಕಂದಕೂರು, ನೆಕ್ಸ್ಟ್.
ಸನ್ಮಾನ್ಯ ಅಧ್ಯಕ್ಷರೇ, ಬಹಳಷ್ಟು ಕಲ್ಯಾಣ ಕರ್ನಾಟಕದ ಜನತೆ ನಾವು ನಿರೀಕ್ಷೆಯಲ್ಲಿ ಇದ್ದೀವಿ.
ಕೊಪ್ಪೆ ಕೊಪ್ಪೆ.
ನಮ್ಮ ಕಡೆ ಏನಾದರೂ ಕೈಗಾರಿಕೆಗಳು ಕೊಡ್ತಾ ಮತ್ತು ಯುವಕರಿಗೆ ಮತ್ತು ಮಹಿಳೆಯರಿಗೆ ಉದ್ಯೋಗಗಳು ಕೊಡ್ತಾ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಮ್ಮ ಜನ ಇತ್ತು. ಆದರೆ ಇಂಥ ದೊಡ್ಡ ಮೊತ್ತದ ಬಜೆಟ್ ಘೋಷಣೆ ಆದರೂ ಕೂಡ ಕಲ್ಯಾಣ ಕರ್ನಾಟಕದ ಜನತೆಗೆ ಅಲ್ಲಿ ಕೈಗಾರಿಕೆಗಳು ಇರಲಾರ್ದ ಮುಖಾಂತರ ಇವತ್ತ ನಿರುದ್ಯೋಗಸ್ಥರು ಇವತ್ತ ಬೇರೆ ಕಡೆ ಗೂಳೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ.
ಬಸಂತಪ್ಪ ಎಲ್ಲಿ ಹೋಗ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಹೆಂಗಾಗಿದೆ ಅಂದ್ರೆ ಶಿಕ್ಷಣ
ಬಸಂತಪ್ಪ. ಹೆಸರು ಕರೆದ್ರೆ ಎಲ್ಲ ಹೋಗಿ ಮೇಡಮ್.
ಶಿಕ್ಷಣ ಕಲಿಯುವುದೇ ಒಂದು ದೊಡ್ಡ ಸಾಧನೆ. ಅಲ್ಲಿ ಯಾವುದೇ ಸೌಕರ್ಯಗಳಿಲ್ಲದೇನೆ, ಬಸ್ಸಿನ ಸೌಕರ್ಯಗಳಿಲ್ಲ, ವಿದ್ಯಾರ್ಥಿಗಳು ಸೈಕಲ್ ಮೇಲೆ ಹೋಗಿ ಶಿಕ್ಷಣ ಕಲಿತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಅವರಲ್ಲಿ ಎಂತ B.Ed, BA, B.Com, MA, M.Com ಓದಿದಂತ ಮಕ್ಕಳಿಗೆ ಕೂಡ, ಒಳ್ಳೆ ಒಳ್ಳೆ ಡಿಗ್ರಿ ಓದಿದ ಮಕ್ಕಳಿಗೆ ಇವತ್ತು ಅಲ್ಲಿ ಉದ್ಯೋಗ ಇಲ್ಲಾರ್ದಂತ ಪರಿಸ್ಥಿತಿ ಆಗಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಅವರು ಬೇರೆ ರಾಜ್ಯಗಳಿಗೆ, ಬೇರೆ ರಾಷ್ಟ್ರಗಳಿಗೆ ಗೂಳೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಸರ್ಕಾರ ಇಷ್ಟೊಂದು ದೊಡ್ಡ ಮೊತ್ತದ ಬಜೆಟ್ ಘೋಷಣೆ ಮಾಡಿದಾಗ ಬಹುಶಃ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಜನತೆಗೆ ಒಂದು ಏನಾದರೂ ಕೈಗಾರಿಕೆಗಳನ್ನು ಕೊಟ್ಟು ಅಲ್ಲಿ ಏನಾದರೂ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿತ್ತು, ಆಗಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಮ್ಗೆ ನೋವು ಇದೆ. ಸನ್ಮಾನ್ಯ ಅಧ್ಯಕ್ಷರೇ, ಸರ್ಕಾರಕ್ಕೆ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ, ಬಹುಶಃ ಈ ಮಹಿಳೆಯರಿಗೆ ಮತ್ತು ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಖಂಡಿತವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಂತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಇದರ ಜೊತೆಯಲ್ಲಿ ರೈತರ ಸಮಸ್ಯೆಗಳು ನೋಡಿ, ನಮ್ಮಲ್ಲಿ ಬೆಳೆ ಬೆಳೀತಕ್ಕಂಥದ್ದು ಬಹಳ ಮಹತ್ವದ ಬೆಳೆಗಳು ತೊಗರಿ, ಭತ್ತ, ಜೋಳ, ಹತ್ತಿ, ಮೆಣಸಿನಕಾಯಿ, ಶೇಂಗಾ, ಕಡಲೆ, ಸೂರ್ಯಪಾನ, ಇದಂತೂ ಬಹಳ ಮಹತ್ವದ ಬೆಳೆಗಳನ್ನ ನಮ್ಮ ಉತ್ತರ ಕರ್ನಾಟಕದಲ್ಲಿ, ವಿಶೇಷ ಕಲ್ಯಾಣ ಕರ್ನಾಟಕದಲ್ಲಿ ಬೆಳೀತಕ್ಕಂಥದ್ದು. ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಹತ್ತಿ ಬೆಳೆಗಾರರಿಗೆ ಹತ್ತಿ ಮಾರ್ಕೆಟ್ ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಿಗೆ ದೊಡ್ಡ ಮಾರ್ಕೆಟ್ ಇರ್ತಕ್ಕಂಥದ್ದು ತಮಗೆಲ್ಲ ಇಡೀ ಸರ್ಕಾರ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಹತ್ತಿ ಬೆಳೆಗಾರರಿಗೆ ಯಾವುದೇ ಒಂದು ಅಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಿಲ್ಲ. ಹತ್ತಿ ಬೆಳೆಗೆ ನಿಖರವಾದ ಬೆಲೆಯನ್ನು ಸಿಗ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ. ಇವತ್ತು ಆ ದೊಡ್ಡ ಮಾರ್ಕೆಟ್ ಇಟ್ಕೊಂಡ್ರು ಕೂಡ ಮಾರ್ಕೆಟಿನಲ್ಲಿ ಇವತ್ತು ಹತ್ತಿ ಹೋಗ್ಲಾರ್ದಂತ ವ್ಯವಸ್ಥೆ ಆಗ್ತಾ ಇದೆ. ಹತ್ತಿ ಬೆಳೆಗಾರರಲ್ಲಿ ಹೋಗ್ಲಾರ್ದಂತ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಬೆಳೆದಂತ ಬೆಳೆಗೆ ಅಲ್ಲಿಗೆ ಬೆಲೆ ಸಿಗ್ತಾ ಇಲ್ಲ. ಈ ರೀತಿ ರೈತ ಬಹಳ ಸಂಕಷ್ಟದಲ್ಲಿದ್ದಾನೆ ಸನ್ಮಾನ್ಯ ಅಧ್ಯಕ್ಷರೇ. ಇದಕ್ಕಾಗಿ ಕೂಡ ಹತ್ತಿ ಬೆಳೆಗೆ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ಕೊಂತೀನಿ. ವಿಶೇಷವಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಜೋಳ ಬೆಳೀತಕ್ಕಂಥ ರೈತರಿಗೆ, ಬಹುಶಃ ನೀವು ಜೋಳದ ರೊಟ್ಟಿ ಊಟ ಮಾಡ್ತಾರಲ್ಲ ಅಧ್ಯಕ್ಷರೇ ತಾವು?
ಎಲ್ಲ.
ಇದೇ ಗಾದಿ ಮಾತು ಹೆಂಗಿದೆ ಅಂದ್ರೆ, ಜೋಳ ತಿಂದವನು ತೋಳದಂಗಿರ್ತಾನಂತೆ, ರೊಟ್ಟಿ ತಿಂದವನು ಯಾವತ್ತು ಗಟ್ಟಿರ್ತಾನಂತೆ.
ನೋಡು, ಗೊತ್ತಾಗ್ತದೆ.
ಹೇಳ್ಬೇಕು ಈ ಮಾತನ್ನ. ಜೋಳದ ಇವತ್ತು ಬೆಲೆ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ? ಹೋದ ಈ ಒಂದು 4 ತಿಂಗಳಿಂದ 7,000ದಿಂದ 8,000 ರೂಪಾಯಿ ರೇಟ್ ಇತ್ತು ಜೋಳಕ್ಕೆ. ಇವತ್ತೇನಾಗಿದೆ ಪರಿಸ್ಥಿತಿ? 3,000ದಿಂದ 4,000 ಇಳಿದು ಬಿಟ್ಟಿದೆ. 50% ಇಳಿದು ಬಿಟ್ಟಿದೆ. ರೈತರ ಪರಿಸ್ಥಿತಿ ಏನಾಗಬೇಕು ಸನ್ಮಾನ್ಯ ಅಧ್ಯಕ್ಷರೇ? ಡಾಕ್ಟರ್ ಕೇಳಿದ್ರೆ ಅಧ್ಯಕ್ಷರೇ, ಡಾಕ್ಟರ್ ಹೇಳ್ತಾ ಇದಾರೆ, ಆರೋಗ್ಯಕ್ಕೆ ಒಳ್ಳೇದಂತಂದ್ರೆ ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ.
ಏನಾಯ್ತು?
ರೈಸ್ ಕಡಿಮೆ ಮಾಡ್ರಿ, ಶುಗರ್ ಬರ್ತದ, ತಿನ್ಬೇಡ್ರಿ, ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ. ಬಹುಶಃ ಜೋಳದ ರೊಟ್ಟಿ ಅಂದಾಗ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ನಾವೆಲ್ಲ ಉತ್ತರ ಕರ್ನಾಟಕದ ಬರ್ತೀವಿ, ಎಲ್ಲ ನಾವು ಜೋಳದ ರೊಟ್ಟಿ ತಿಂತಕ್ಕಂಥವ್ರು. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಆಹಾರ ಅದು ಆರೋಗ್ಯಕ್ಕೆ. ಇವತ್ತು ಅದಕ್ಕೆ ರೇಟೇ ಇಲ್ಲ ಅಂದ್ರೆ ರೈತನ ಪರಿಸ್ಥಿತಿ ಏನಾಗಬೇಕು ಬೆಳೆದಂತವ್ರಿಗೆ ಹೇಳ್ರಿ. ಅದಕ್ಕಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಸ್ವಲ್ಪ ಈ ಕಡೆ ಗಮನ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ ಅಧ್ಯಕ್ಷರೇ. ಬಹಳ ಒಂದು ವಿಶೇಷವಾಗಿ ನಮ್ಮ ಮನವಿ ಇದು. ಜೋಳ ಬೆಳೆದಂತ ರೈತನಿಗೆ ಜೋಳದ ರೊಟ್ಟಿ ಕನಿಷ್ಠ ಒಂದು 10,000 ರೂಪಾಯಿ ಆದ್ರೆ ಬೆಲೆ ಕೊಡ್ಬೇಕಲ್ಲ ಒಂದು ಕ್ವಿಂಟಲ್ಗೆ ಅವನಿಗೆ. 7,000 8,000 ಹೋದಂತ ರೇಟ್ ಇವತ್ತು 3,000 4,000 ತಂದ್ರೆ ಅವ್ರ ರೈತ ಏನ್ ಮಾಡ್ಬೇಕು ಸನ್ಮಾನ್ಯ ಅಧ್ಯಕ್ಷರು ಹೇಳಿ. ಈಗಾಗಲೇ ಮೆಣಸಿನಕಾಯಿ ಬೆಲೆ ಮಾತಾಡಿದ್ರು ನಮ್ಮ ಗಣೇಶ್ ಅವರು ಮಾತಾಡಿದ್ರು, ಜನಾರ್ದನ್ ರೆಡ್ಡಿ ಸರ್ ಅವರು ಮಾತಾಡಿದ್ರು. ಅದು ಇರಲಿ, ಮೆಣಸಿನಕಾಯಿದು ಸಮಸ್ಯೆಗಳು ನಮ್ಮಲ್ಲಿ ಇದ್ದೇ ಇದೆ. ಮೆಣಸಿನಕಾಯಿ ಬೆಳೆದು ಮಾರ್ಕೆಟ್ ಆದ್ರೆ ಇನ್ನು ನಮ್ಗೆ ಬಹಳ ಹತ್ರ ಆಗುತ್ತೆ. ಇವತ್ತು ಬ್ಯಾಡಿಗೆ ತಗೊಂಡು ಹೋಗ್ಬೇಕು, ಹೋಗೋ ಬಾಡಿಗೆಯಲ್ಲೇನೆ ಅವನು ಮೆಣಸಿನಕಾಯಿ ಮಾರಾಟ ಮಾಡುವಂತವನು ಇವತ್ತು ರೈತ ನುಲಿ ಹೋಗ್ತಾರೆ ಬಾಡಿಗೆ ಕೊಡೋದ್ರಲ್ಲಿ. ಇಂಥ ಬೆಳೆಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಡದೆ ಹೋದ್ರೆ ಸರ್ಕಾರ ನಾವಿಂಥ ದೊಡ್ಡ ಬಜೆಟ್ ಘೋಷಣೆ ಮಾಡಿದ್ರು ಕೂಡ ಇನ್ನೇನು ನಾವು ರೈತರಿಗೆ ನಾವು ಅವಕಾಶ ಮಾಡಿಕೊಟ್ಟಂಗೆ ಹೇಳಿ ಸರ್ ನನ್ನ ಅಧ್ಯಕ್ಷರೇ. ಇದಕ್ಕಾಗಿ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀನಿ. ಜೋಳಕ್ಕೆ ರೇಟ್ ಕೊಡ್ತಕ್ಕಂಥದ್ದಾಗ್ಲಿ, ಹತ್ತಿ ಬೆಳೆಗಾರರಿಗೆ, ಮೆಣಸಿನಕಾಯಿ ಬೆಳೆಗಾರರಿಗೆ, ಸೂರ್ಯಪಾನ ಬೆಳೆದಂತವರಿಗೆ, ಭತ್ತ ಬೆಳೆದಂತವರಿಗೆ ಇದು ಒಳ್ಳೆ ರೇಟ್ ಕೊಡ್ತಕ್ಕಂಥದ್ದು ಸರ್ಕಾರ ಗಮನಿಸಬೇಕು ರೈತರ ಕಡೆ. ರೈತರು ನಾವೆಲ್ಲ ಹೇಳ್ತೀವಿ, ರೈತರ ಬೆನ್ನೆಲುಬು, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ.
ಆಯ್ತು, ಮುಂದಕ್ಕೆ ಹೋಗಿ.
ಸನ್ಮಾನ್ಯ ಅಧ್ಯಕ್ಷರೇ, ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ರೈತರಿಗೆ ಒಂದಿಷ್ಟು ನಿಖರವಾದ ಬೆಲೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇನ್ನೊಂದು ಬಜೆಟ್ನಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ನೀರಾವರಿಗೆ 23,000 ಕೋಟಿಯನ್ನ ಘೋಷಣೆ ಮಾಡಿದ್ದಾರೆ. 33,000 ಕೋಟಿ ರೂಪಾಯಿ ನೀರಾವರಿಗೆ ಇಟ್ಟಿದ್ದಾರೆ. ಅಲ್ಲಿ ಏನಾಗ್ತದೆ ಹೇಳಿ ಸನ್ಮಾನ್ಯ ಅಧ್ಯಕ್ಷ, ನೀರಾವರಿಯಲ್ಲಿ 4 ನಿಗಮಗಳು ಬರ್ತಾವ. ಸ್ಯಾಲ್ರಿಗೆ ಸುಮಾರು 9ರಿಂದ 10,000 11,000 ಕೋಟಿ ರೂಪಾಯಿ ಸ್ಯಾಲ್ರಿಗೆ ಹೋಗುತ್ತೆ. ಇನ್ನು ಉಳಿದಂತ ಹಣನ ಹೆಂಗ್ ಬಳಕೆ ಮಾಡ್ಬೇಕು ಹೇಳ್ರಿ. 4 ನಿಗಮ, ಕರ್ನಾಟಕ ನೀರಾವರಿ ನಿಗಮ ಇದೆ, ಕೃಷ್ಣಾ ಭಾಗ್ಯ ಜಲ ನೀರಾವರಿ ಇದೆ, ಮತ್ತು ಕಾವೇರಿ ನೀರಾವರಿ ನಿಗಮ ಅಂತ ಇದೆ. ಇವೆಲ್ಲ 4 ನಿಗಮ, ವಿಜಯನಲ್ ಅಂತ ಇದೆ, ವಿಶ್ವೇಶ್ವರ ಜಲ ನಿಗಮ ಅಂತ ಇದೆ. 4 ನಿಗಮಗಳಿಗೆ ಸ್ಯಾಲರಿ ತೆಗೆದು ಹೊಡೆದಾಕಿದಾಗ ಒಂದು 2,000 2,500 ಕೋಟಿ ಬರುತ್ತೆ. ಏನ್ ಡೆವಲಪ್ಮೆಂಟ್ ಮಾಡಕ್ಕಾಗ್ತದೆ ಸಾಧ್ಯ ಅಂತ ಹೇಳ್ರಿ ಸನ್ಮಾನ್ಯ ಅಧ್ಯಕ್ಷರೇ. ನೀರಾವರಿ ಮಾಡಬೇಕು ಅಂತೀವಿ. ನಮ್ಮ ಭಾಗದಲ್ಲಿ ಅನೇಕ ನೀರಾವರಿಗಳು ಉಳಿದೋಗ್ಯಾವು. ಬಹಳಷ್ಟು ಮನೆಗಳನ್ನು ಮನವಿಯನ್ನ ಮಾಡ್ಕೊಂಡಿದೀವಿ ನಾವು. ಈ ಭಾಗದಲ್ಲಿ ಹೆಂಗಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ಅಂದ್ರೆ ಎಲ್ಲಾ ತಾಲೂಕುಗಳಲ್ಲಿ ಈ ಭಾಗದಲ್ಲಿ ಕೆರೆಗಳಿಗೆ ನೀರು ತುಂಬಂತ ವ್ಯವಸ್ಥೆ ಮಾಡಿದ್ದಾರೆ. ಲಿಂಗಸೂಗೂರು ತಾಲೂಕಿಗೆ ಇವತ್ತಿಗೆ ಒಂದು ಕೆರೆಗೆ ನೀರು ತುಂಬಂತ ವ್ಯವಸ್ಥೆ ಆಗಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಯಾವ ಉದ್ದೇಶಕ್ಕಾಗಿಲ್ಲ ಅಂತ ಗೊತ್ತಿಲ್ಲ. ನೀರು ತುಂಬಕ್ಕಾಗಲ್ಲ, ಕೆರೆಗಳಿಗೆ ನೀರಿಲ್ಲದ ಪರಿಸ್ಥಿತಿಯಲ್ಲಿ ಇವತ್ತು ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕ್ಬೇಕಾಗಿದ್ರೆ ಸನ್ಮಾನ್ಯ ಅಧ್ಯಕ್ಷರೇ, ಪರಿಸ್ಥಿತಿ ಏನಾಗಿದೆ ನಮ್ಮದಂದ್ರೆ ಸುಮಾರು 400ರಿಂದ 500 ಫೀಟ್ ಬೋರ್ವೆಲ್ ಹಾಕ್ಬೇಕಾಗಿದೆ ನಾವು. ಸರ್ಕಾರ ಅನುಮೋದನೆ ಕೊಟ್ಟಿರೋದೆಷ್ಟು? 250ರಿಂದ 300 ಫೀಟ್. ಅದು 300 ಫೀಟ್ ಹೊಡಿತಾರಲ್ಲ, ಯಾರು ಹೋಗಿ ಚೆಕ್ ಮಾಡಲ್ಲ. ನೀರು ಬಿದ್ದಿಲ್ಲ ಅಂತ ಕಿತ್ಕೊಂಡ್ ಬರ್ತಾನೆ ಅವನು ಬೋರ್ವೆಲ್ದವನು. ಅಲ್ಲಿ ನೀರು ಸಿಗ್ಬೇಕಾದದ್ದು 400, 500, 600 ಫೀಟ್ ಹೊಡೆದಾಗ ಮಾತ್ರ ನೀರು ಸಿಗ್ತೈತಿ. ಯಾಕಂದ್ರೆ ಅಂತರ್ಜಲ ಕುಸಿತೋಗ್ಬಿಟ್ಟಿದೆ, ನಮ್ಮಲ್ಲಿ ಕೆರೆಗಳಿಗೆ ನೀರು ತುಂಬಿಲ್ಲ. ಎಲ್ಲ ಕಡೆ ಕೆರೆ ನೀರು ತುಂಬಿದ್ರು ಲಿಂಗಸೂರು ತಾಲೂಕಿಗೆ ಯಾಕೆ ಕೆರೆ ನೀರು ತುಂಬಿಲ್ಲ ಅಂತ ಗೊತ್ತಿಲ್ಲ. ಇನ್ನೊಂದು ಅಧ್ಯಕ್ಷರೇ, ಇದ್ರ ಜೊತೆಯಲ್ಲಿ 35 ಹಳ್ಳಿಗಳು ನೀರಾವರಿ ಆಗ್ತಕ್ಕಂಥ ಪ್ರದೇಶ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಮುಂದಿನ ದಿನ ತಾಲೂಕುಗಳಿಗೆ, ಮುಂದಿನ ಜಿಲ್ಲೆಗಳಿಗೆ ನೀರಾವರಿ ಅಂತ ವ್ಯವಸ್ಥೆ ಆಗ್ತಿದೆ. ಡ್ಯಾಮ್ ನಮ್ಮ ತಾಲೂಕಿನಾಗಿದೆ. ನಮ್ಮ ತಾಲೂಕಿನಲ್ಲಿ ನಂದವಾಡಗಿ ಏತ ನೀರಾವರಿಯಲ್ಲಿ 35 ಹಳ್ಳಿಗಳಿಗೆ ನೀರಾವರಿ ಆಗಿಲ್ಲ. ಅವ್ರ ರೈತರ ಪರಿಸ್ಥಿತಿ ಏನಾಗಬೇಕು ಅಧ್ಯಕ್ಷರು ಹೇಳಿ? ನಾನು ಸರ್ಕಾರಕ್ಕೆ ಪದೇ ಪದೇ ಮನವಿಯನ್ನ ಮಾಡ್ಕೊಂತ ಇದೀನಿ, ಸ್ವಾಮಿ, ಬಿಟ್ಟೋದಂತ 35 ಹಳ್ಳಿಗಳಿಗೆ ನೀರಾವರಿ ಮಾಡ್ರಿ. ಪಕ್ಕದಾಗ ಎಲ್ಲ ರೈತರು ಇವತ್ತಲ್ಲಿ ನೀರಿಟ್ಕೊಂಡಾಗ 35 ಹಳ್ಳಿಗಳಿಗೆ ಕುಡಿಯಕ್ಕೆ ನೀರು ಸಿಗ್ತಾ ಇಲ್ಲ, ಕೆರೆಗಳಿಗೆ ನೀರು ತುಂಬತಂತ ವ್ಯವಸ್ಥೆ ಆಗ್ತಾ ಇಲ್ಲ, ದನ ಕರುಗಳಿಗೆ ಕುಡಿಯಕ್ಕೆ ನೀರಿಲ್ಲ, ಅಲ್ಲಿ ಕೆರೆಗಳಿಗೆ ನೀರಿಲ್ಲ ಪರಿಸ್ಥಿತಿ, ಅಂತರ್ಜಲ ಕುಸಿತೋಗಿದೆ. 500ರಿಂದ 600 ಫೀಟ್ ಬೋರ್ವೆಲ್ಗಳಿಗೆ ನೀರು ಸಿಗ್ತಾ ಇದೆ. ಇದೆಲ್ಲ ಸಂಕಷ್ಟದಲ್ಲಿದ್ದಾಗ ಸರ್ಕಾರ ಇದ್ರ ಬಗ್ಗೆ ವಿಶೇಷವಾಗಿ ಒಂದು ಏನಾದರೂ ಒಂದು ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕಲ್ಯಾಣ ಕರ್ನಾಟಕ ಮಾಡಬೇಕಾಗಿತ್ತು. ಸನ್ಮಾನ್ಯ ಅಧ್ಯಕ್ಷರ, ಆ ಕೆಲಸ ಇವತ್ತು ಆಗಿಲ್ಲ. ದಯಮಾಡಿ ನಿಮ್ಮ ಹತ್ರ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಂತೀನಿ, ಸರ್ಕಾರಕ್ಕೆ ಆದಷ್ಟು ಈ ಗಂಗ ಈ ಕೆರೆ ತುಂಬತಕ್ಕಂಥ ವ್ಯವಸ್ಥೆ, 35 ಹಳ್ಳಿಗಳಿಗೆ ನೀರಾವರಿ ಕೊಡ್ತಕ್ಕಂಥ ವ್ಯವಸ್ಥೆ ಖಂಡಿತ ಮಾಡ್ರಿ ಅಂತಕ್ಕಂಥದ್ರೆ ನಿಮ್ಮ ಮುಖಾಂತರ ನೀವು ಸರ್ಕಾರಕ್ಕೆ ಒಂದು ನಿರ್ದೇಶನ ಕೊಡ್ಬೇಕು ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ.
ಇದ್ರ ಜೊತೆಯಲ್ಲಿ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ?
ಲಕ್ಷ್ಮಣ್ ಕಂದಕೂರ್.
ಸನ್ಮಾನ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಅಧ್ಯಕ್ಷರೇ, 2 ನಿಮಿಷ ಆಗಿಲ್ಲ ಅಧ್ಯಕ್ಷರ ನಮ್ಮ.
ಯಾವ ನಿಮ್ಮ ಟೈಮ್ ಸರಿ ಇಲ್ಲ, ಇಲ್ಲಿ ಕರೆಕ್ಟ್ ನೋಡಿ, ನನ್ನ ಮುಂದೆ ಟೈಮ್ ಇದೆ.
ಅಧ್ಯಕ್ಷರೇ, 5 ನಿಮಿಷ ಎಲ್ಲ ಮುಗಿಸ್ತೀನಿ ಅಧ್ಯಕ್ಷ, 5 ನಿಮಿಷ ಎಲ್ಲ ಮುಗಿಸ್ತೀನಿ.
ಬೇಗ ಮುಗಿಸಿ, ಅಲ್ಲ, ಬೇಗ ಎಲ್ಲರಿಗೂ ಅವಕಾಶ ಆಗ್ಬೇಕು, ನಮ್ಗೆ ಅರ್ಥ ಆಗ್ತದೆ. ನಿಮ್ಮ ಮೊನ್ನೆಯಿಂದ ಕಾಯ್ತಾ ಇರ್ತದೆ, ಬೇಗ ಮುಗಿಸಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಲಿಂಗಸೂರಿಗೆ ಬಂದಾಗ ಮುದುಗಲ್ದಲ್ಲಿ ಭಾಷಣ ಮಾಡಿ ಮಂದಿಗೆ ಆಶ್ವಾಸನೆ ಕೊಟ್ಟು ಬಂದಿರತಕ್ಕಂಥದ್ದು, ನಾನು ಮುಖ್ಯಮಂತ್ರಿ ಆದ್ರೆ ಮುದುಗಲ್ ತಾಲೂಕಿನಾಗಿ ಘೋಷಣೆ ಮಾಡ್ತೀನಿ ಅಂತ ಮಾತು ಕೊಟ್ಟು ಬಂದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತಿಗೆ ತಾಲೂಕು ನಾವು ಮನವಿಯನ್ನು ಮಾಡ್ಕೊಂಡಿದ್ದೀನಿ, ಮುದುಗಲ್ ತಾಲೂಕು ಘೋಷಣೆ ಮಾಡ್ರಿ ಅಂತ. ಬಹುಶಃ ಈ ಬಜೆಟ್ ನಲ್ಲಿ ಘೋಷಣೆ ಮಾಡಲಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಮುಂದಾದ್ರೂ ಮುಂದಿನ ದಿನಗಳಲ್ಲಾದ್ರೂ ಕೂಡ ಮುದುಗಲ್ ತಾಲೂಕಿನಾಗಿ ಘೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ಬೇಕಂತ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಂತೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಕರೆಂಟಿನ ಸಮಸ್ಯೆ ಏನಾಗಿದೆ ನಮ್ಮ ಜಿಲ್ಲೆಯಲ್ಲಿ ಅಂದ್ರೆ, ನಮ್ಮಲ್ಲೇ ಉತ್ಪನ್ನ ಮಾಡ್ತಾ ಕರೆಂಟನ್ನ ಇಡೀ ರಾಜ್ಯಕ್ಕೆ ಸಪ್ಲೈ ಮಾಡ್ತಾರೆ ಅಧ್ಯಕ್ಷರೇ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ನಮಗೆ ಕನಿಷ್ಠ ಒಂದು 24 ಗಂಟೆ ಆದ್ರೆ ಕರೆಂಟ್ ರಾಯಚೂರು ಜಿಲ್ಲೆ ಕೊಡ್ಬೇಕಲ್ಲ ಸನ್ಮಾನ್ಯ ಅಧ್ಯಕ್ಷರೇ. 24 ಗಂಟೆ ಯಾವ ರೈತರು ಇವತ್ತು ನೋಡ್ರಿ, ದೊಡ್ಡಗಳಲ್ಲಿ ಕರೆಂಟ್ ಇಲ್ಲ, ಪಂಪ್ ಸೆಟ್ಗಳಿಗೆ ಸರಿಯಾದ ಸಮಯಕ್ಕೆ ಇದು ಕೊಡ್ತಾ ಇಲ್ಲ. ಅನೇಕ ಊರುಗಳು ಎಕ್ಸೆಷನ್ ಆದ ಊರುಗಳಲ್ಲಿ ಅಲ್ಲಿ ಲೈಟೇ ಇಲ್ಲ, ಮಕ್ಕಳಿಗೆ ಓದಲಕ್ಕೆ ತೊಂದರೆ ಆಗ್ತಾ ಇದೆ, ಬೆಳಕಿನಲ್ಲಿ ತಿರುಗಾಡಕ್ಕೆ ತೊಂದರೆ ಇದೆ. ಅಲ್ಲಿ ನಮ್ಮಲ್ಲಿ ಹಾವು ಚೇಳುಗಳು ರಾತ್ರಿ ಕತ್ತಲಲ್ಲಿ ಓಡಾಡ್ತಾ ಇದ್ದಾರೆ ಜನ. ಇಂಥವ್ರಿಗೆ ಏನಾದ್ರು 24 ಗಂಟೆ ಕರೆಂಟ್ ಕೊಡುವಂತ ವ್ಯವಸ್ಥೆ ಆಗ್ಬೇಕಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಇದನ್ನ ಮತ್ತೆ ನೀವು ಸರ್ಕಾರಕ್ಕೆ ಒಂದು ನಿರ್ದೇಶನ ಕೊಡಿ, ನಾವು ಸಹ ಅಲ್ಲಿ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಮನವಿಯನ್ನು ಮಾಡ್ಕೊಂತೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಸಾರಿಗೆ ಇಲಾಖೆ ನೋಡ್ರಿ, ಕಲ್ಯಾಣ ಕರ್ನಾಟಕದಲ್ಲಿ ಅದು ಏನು ನಮ್ಮ ದುರ್ದೈವನ ಗೊತ್ತಿಲ್ಲ, ಈ ಭಾಗದಲ್ಲಿ ಓಡಾಡಿದಂತ ಬಸ್ಗಳು.